ಯಾರು ಇಲ್ಲದೆ ಇರೋರು ಒಂಟಿತನ ಅನುಭವಿಸ್ತಾ ಇರೋದಿಲ್ಲ. ಎಲ್ಲರೂ ಇದ್ರೂ ಕೂಡ ಅವ್ರು ನಿಜವಾದ ಒಂಟಿತನ ಅನುಭವಿಸ್ತಾ ಇರ್ತಾರೆ. ಅವ್ರಿಗೆ ದೊಡ್ಡ ಕುಟುಂಬ ಇರುತ್ತೆ, ತುಂಬ ಜನ ಫ್ರೆಂಡ್ಸ್ ಇರ್ತಾರೆ, ಅವ್ರ ಮನಸ್ಸಲ್ಲಿ ತುಂಬ ನೋವಿರುತ್ತೆ. ಯಾರ ಹತ್ರ ಆದರೂ ಹೇಳ್ಕೋಬೇಕಂತಂದ್ರೆ ಅವ್ರ ನೋವನ್ನು ಕೇಳೋದಕ್ಕೆ ಯಾರೂ ಇರೋದಿಲ್ಲ. ನಿನಗೆ ಸಾವಿರ ಜನ ಫ್ರೆಂಡ್ಸ್ ಇದ್ರೆ ಏನು ಪ್ರಯೋಜನ, ದೊಡ್ಡ ಕುಟುಂಬ ಇದ್ರೆ ಏನು ಪ್ರಯೋಜನ? ನಿನ್ನ ನೋವನ್ನು ಕೇಳೋದಕ್ಕೆ ಯಾರೂ ಇಲ್ಲ ಅಂತಂದಮೇಲೆ ನೀನು ನಿಜವಾದ ಒಂಟಿ. ಕೆಲವ್ರಿಗೆ ತಂದೆ ತಾಯಿ ಹೆಂಡತಿ ಮಕ್ಕಳು ಬಂಧು ಬಳಗ ಎಲ್ಲರೂ ಇರ್ತಾರೆ, ಆದರೂ ಕೂಡ ಅವ್ರು ಒಂಟಿತನ ಅನುಭವಿಸ್ತಾ ಇರ್ತಾರೆ. ಯಾಕಂತಂದ್ರೆ ಅವ್ರ ನೋವನ್ನು ಕೇಳೋದಕ್ಕೆ ಯಾರೂ ಇರೋದಿಲ್ಲ. ಅವರು ನನ್ನ ನೋವನ್ನು ಯಾರ ಹತ್ರ ಆದರೂ ಹಂಚ್ಕೋಬೇಕಲ್ಲ ಅಂತ ತುಂಬ ಒದ್ದಾಡ್ತಾ ಇರ್ತಾರೆ. ಆದರೆ ಅವರ ನೋವನ್ನು ಕೇಳುವಂಥ ಸ್ಥಿತಿಲಿ ಯಾರು ಕೂಡ ಇರೋದಿಲ್ಲ. ಹಾಗಾದರೆ ಅವರು ಆ ನೋವಿನಲ್ಲಿ ಇರೋದಕ್ಕೆ ಕಾರಣ ಆದರೂ ಏನು? ಕಾರಣ ಇದೆ. ಅವರ ಸ್ವಂತದವರಿಂದಲೇ, ಅವರ ಮನಸ್ಸಿಗೆ ತುಂಬ ಹತ್ತಿರದವರಿಂದಲೇ ಅವರು ಆ ನೋವನ್ನು ಅನುಭವಿಸ್ತಾ ಇರ್ತಾರೆ. ಆ ವ್ಯಕ್ತಿ ಅವ್ರಿಗೆ ತುಂಬ ಪ್ರೀತಿ ಮಾಡಿಬಿಟ್ಟಿರ್ತಾನೆ, ಮನ್ಸಾರೆ ಹಚ್ಕೊಂಡ್ಬಿಟ್ಟಿರ್ತಾನೆ. ಆ ವ್ಯಕ್ತಿ ಅವ್ರಿಗೆ ತಿರಸ್ಕಾರ ಮಾಡಿಬಿಟ್ಟಿರ್ತಾರೆ. ಈ ನೋವನ್ನು ಅವರು ಒಂದೇ ಸತಿ ಅನುಭವಿಸಿರೋದಿಲ್ಲ, ಕ್ರಮೇಣವಾಗಿ ಹಂತ ಹಂತವಾಗಿ ಅನುಭವಿಸಿರ್ತಾರೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಂದು ಫಂಕ್ಷನ್ ನಡೀತಾ ಇರುತ್ತೆ, ನಿನಗೆ ಮನಸ್ಸಿಗೆ ಹತ್ತಿರವಾದವರೇ ಆ ಒಂದು ಸ್ಟೇಜ್ ಮೇಲೆ ಇರ್ತಾರೆ. ಅಲ್ಲಿ ಅವ್ರು ಫೋಟೋ ಹೊಡ್ಸ್ಕೋತಾ ಇರ್ತಾರೆ. ಆ ಫೋಟೋ ಹೊಡ್ಸ್ಕೊಳ್ತಿರುವಾಗ ನಿನ್ನನ್ನೇ ಮರ್ತು ಬಿಟ್ಟಿರ್ತಾರೆ. ನಿನ್ನನ್ನೇ ಮರೆತು ನಿನ್ನನ್ನು ಬಿಟ್ಟು ಅವ್ರು ಫೋಟೋ ಹೊಡ್ಸ್ಕೋತಾರೆ. ಅವಾಗ ನಿನ್ನ ಮನಸ್ಸಿಗೆ ಹೆಂಗಾಗುತ್ತೆ? ಸೊ ಇದೇ ಥರ ಹಲವಾರು ಎಕ್ಸ್ಪೀರಿಯನ್ಸ್ಗಳು ನಿನ್ನ ಜೀವನದಲ್ಲಿ ನಡೆದಿರುತ್ತೆ. ನೀನು ತುಂಬ ಪ್ರೀತಿ ಮಾಡಿದಂಥ ವ್ಯಕ್ತಿ ನಿನ್ನ ಬಿಟ್ಟು ಹೋಗಿರ್ಬೋದು, ನಿನ್ನ ಗಂಡ ಅಥವಾ ಹೆಂಡತಿ ನಿನ್ನ ಬಿಟ್ಟು ಹೋಗಿರ್ಬೋದು, ನಿನ್ನ ತಂದೆ ತಾಯಿಯಿಂದಲೇ ನೀನು ನೋವು ಅನುಭವಿಸಿರ್ಬೋದು, ನಿನ್ನ ಸ್ನೇಹಿತನಿಂದಲೇ ನೀನು ಮೋಸ ಹೋಗಿರ್ಬೋದು. ಇದೇ ಥರ ಹಲವಾರು ಘಟನೆಗಳು ನಿನ್ನ ಜೀವನದಲ್ಲಿ ನಡೆದಿರುತ್ತೆ. ಇಂಥ ನೋವುಗಳನ್ನು ಅನುಭವಿಸಿ ಅನುಭವಿಸಿ ನಿನ್ನ ಮನಸ್ಸು ಕಲ್ಲಾಗ್ಬಿಟ್ಟಿರುತ್ತೆ. ಒಂದು ಪಕ್ಷ ನಮ್ಮ ಮೈ ಮೇಲಾಗಿರುವಂಥ ಗಾಯನ ನಾವು ಮಲ ಮಚ್ಚಿ ಅದನ್ನು ಗುಣಪಡಿಸಿಬಿಡ್ಬೋದು. ಆದರೆ ನಮ್ಮ ಮನಸ್ಸೊಳಗಡೆ ಆ ಗಾಯ ಆಗಿರುತ್ತಲ್ಲ, ಅದನ್ನು ಗುಣಪಡಿಸೋದು ತುಂಬ ಕಷ್ಟ. ಅದೇ ಗಾಯ ನಿನಗೂ ಆಗಿರೋದು. ನಿನಗೆ ಒಂದೊಂದ್ಸಲ ಅನ್ಸೋದಕ್ಕೆ ಶುರು ಆಗುತ್ತೆ, ಯಾಕಪ್ಪ ನನ್ನ ಜೀವನ ಹಿಂಗಾಯ್ತು, ನಾನು ಏನು ತಪ್ಪು ಮಾಡಿದೆ, ಏನು ಪಾಪ ಮಾಡಿದೆ, ಯಾರಿಗೇನು ಕೆಟ್ಟದ್ದು ಬಯಸಿದೆ, ಯಾರಿಗೇನು ಕೆಟ್ಟದ್ದು ಮಾಡಿದೆ, ನನ್ನ ಜೊತೆನೇ ಯಾಕೆ ಹಿಂಗಾಗ್ತಾ ಇದೆ, ನಾನು ಅಷ್ಟು ಕೆಟ್ಟವನ, ನಾನು ಅಷ್ಟು ಕೆಟ್ಟೋಳ ಅಂತ ನಿನಗೆ ಈ ಥರ ನೂರ ಎಂಟು ಪ್ರಶ್ನೆಗಳು ನಿನ್ನ ತಲೆಯಲ್ಲಿ ಓಡಾಡೋದಕ್ಕೆ ಶುರು ಆಗುತ್ತೆ. ನೀನು ಇದರೆಲ್ಲದರಿಂದ ಹೊರಗೆ ಬರಬೇಕು ಅಂತ ತುಂಬ ಪ್ರಯತ್ನ ಪಡ್ತೀಯ, ಒಂಟಿಯಾಗಿರ್ತೀಯ, ಯಾರ ಜೊತೆನೂ ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ, ಯಾರು ಕಾಲ್ ಮಾಡಿದ್ರು ಕೂಡ ಕಾಲ್ ರಿಸೀವ್ ಮಾಡೋದಿಲ್ಲ, ನಾಲ್ಕು ಗೋಡೆ ಮಧ್ಯೆನೇ ಕತ್ಲು ಕೋಣೆಯಲ್ಲೇ ಒಬ್ಬಂಟಿಯಾಗಿರ್ತೀಯ. ಏನು ಕೆಲಸ ಮಾಡಿದ್ರೆ ಏನು ಪ್ರಯೋಜನ, ಏನು ಕಲ್ತ್ರೆ ಏನು ಪ್ರಯೋಜನ, ಏನು ತಿಂದ್ರೆ ಏನು ಪ್ರಯೋಜನ, ಸಾಕಪ್ಪ ನನ್ನ ಜೀವನ, ನನ್ನ ಸಾವು ಯಾವಾಗ ಬರುತ್ತೆ ಅಂತ ನಿನ್ನ ಸಾವಿಗೋಸ್ಕರ ವೇಟ್ ಮಾಡ್ತಾ ಇರ್ತೀಯ. ಈ ಥರ ನಮ್ಮ ಮನಸ್ಸಿಗೆ ಆಳವಾಗಿ ನೋವಾದಾಗ ಈ ಥರ ಕೆಟ್ಟ ಕೆಟ್ಟ ಯೋಚನೆಗಳು ನಮ್ಗೆ ಬರೋದು ಸಹಜ. ನನಗೆ ಗೊತ್ತು ನೀನು ತುಂಬ ನೋವುಗಳನ್ನು ಅನುಭವಿಸಿದೀಯ, ನಿನ್ನ ಮನಸ್ಸು ಕಲ್ಲಾಗಿ ಹೋಗ್ಬಿಟ್ಟಿದೆ, ಒಳಗಡೆಯಿಂದ ಸತ್ತೋಗ್ಬಿಟ್ಟಿದ್ಯಾ, ಕುಗ್ಗೋಗ್ಬಿಟ್ಟಿದ್ಯಾ, ಕುಂದೋಗ್ಬಿಟ್ಟಿದ್ಯಾ. ಇಷ್ಟೆಲ್ಲ ನಿನ್ ಜೊತೆ ಕೆಟ್ಟದ್ದು ಆದ್ರೂ ಕೂಡ ನಿನಗೆ ಕೆಟ್ಟದ್ದು ಮಾಡ್ದವ್ರಿಗೆ, ನಿನಗೆ ಮೋಸ ಮಾಡ್ದವ್ರಿಗೆ ನೀನು ಒಳ್ಳೇದನ್ನೇ ಬಯಸ್ತೀಯ. ಅದು ನಿನ್ನ ದೊಡ್ಡ ಗುಣ. ಸಾವಿರ ಜನ ಫ್ರೆಂಡ್ಸ್ಗಿಂತ, ದೊಡ್ಡ ಕುಟುಂಬಕ್ಕಿಂತ ನಮ್ಮ ಮಾತುಗಳನ್ನು ಕೇಳಿಸ್ಕೊಳ್ಳೋಕೆ, ನಮ್ಮ ನೋವನ್ನು ಹಂಚಿಕೊಳ್ಳೋಕೆ ಒಬ್ಬ ಸರಿಯಾದಂಥ ವ್ಯಕ್ತಿ ಇದ್ರೆ ನಮಗಷ್ಟೇ ಸಾಕು. ನಮಗೆ ಸಾವಿರ ಜನ ಫ್ರೆಂಡ್ಸ್ ಬೇಕಾಗಿಲ್ಲ, ಬಂಧು ಬಳಗ ಬೇಕಾಗಿಲ್ಲ, ದೊಡ್ಡ ಕುಟುಂಬ ಬೇಕಾಗಿಲ್ಲ. ಒಬ್ಬನೇ ಒಬ್ಬ ಸರಿಯಾದಂಥ ಫ್ರೆಂಡ್ ಆಗಿರ್ಬೋದು, ಸರಿಯಾದಂಥ ಪಾರ್ಟ್ನರ್ ಆಗಿರ್ಬೋದು ನಮಗೆ ಸಿಕ್ಕರೆ ಅದೇ ಸ್ವರ್ಗ. ಅವಾಗ ನಾವು ಈಸಿಯಾಗಿ ಈ ಒಂಟಿತನದಿಂದ ನಾವು ಹೊರಗಡೆ ಬರ್ಬೋದು. ಈ ಒಂಟಿತನ ಅನ್ನೋದು ಕೂಡ ಒಂದು ಪವರ್ಫುಲ್ ವೆಪನ್ ಇದ್ದಂಗೆ. ಯಾಕಪ್ಪ ಅಂತಂದ್ರೆ ನಾವು ಒಂಟಿ ಆಗ್ತಾ ಹೋದಂಗೆಲ್ಲ ನಮ್ಮ ಕೆಲಸದ ಮೇಲೆ ನಾವು ಫೋಕಸ್ ಮಾಡ್ತೀವಿ, ನಮ್ಮ ಗುರಿಯನ್ನ ಮುಟ್ಟೋದಕ್ಕೆ ಪ್ರಯತ್ನ ಪಡ್ತೀವಿ, ಯಾರ ಜೊತೆನೂ ಸಂಪರ್ಕ ಬೆಳೆಸ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾವೊಬ್ಬ ಸ್ಟ್ರಾಂಗೆಸ್ಟ್ ಪರ್ಸನ್ ಆಗಿ ಎಲ್ಲರೂ ಮುಂದೆ ಬರ್ತೀವಿ. ಇಷ್ಟೆಲ್ಲ ಹೇಳಿದ ಮೇಲೆ ಕೂಡ ನಿನ್ನ ಮನಸ್ಸಲ್ಲಿ ಇನ್ನೂ ನೋವು ಕಾಡ್ತಾ ಇದೆಯಾ? ನಾನಿದ್ದೀನಿ, ಚಿಂತೆ ಮಾಡಬೇಡ. ನಿನ್ನ ಹತ್ರ ಬೈಕ್ ಇದ್ದೇ ಇರುತ್ತೆ, ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸು, ಎಲ್ಲಾದರೂ ಲಾಂಗ್ ರೈಡ್ ಹೋಗ್ಬಿಡು. ನಿನಗಲ್ಲಿ ಹೋಗ್ತಾ ಹೋಗ್ತಾ ನೂರ ಎಂಟು ಜನ ಪರಿಚಯ ಆಗ್ತಾರೆ. ಅವಾಗ ನಿನ್ನ ನೋವು ನಿನಗೆ ದೊಡ್ಡದು ಅನ್ಸೋದಿಲ್ಲ. ಯಾಕಂತಂದ್ರೆ ನಿನಕ್ಕಿಂತ ಹೆಚ್ಚಾಗಿ ನೋವು ಅನುಭವಿಸಿರುವಂಥ ವ್ಯಕ್ತಿಗಳು ನಿನಗಲ್ಲಿ ದಾರಿ ಉದ್ದಕ್ಕೂ ಸಿಗ್ತಾ ಹೋಗ್ತಾರೆ. ನೀನು ಆ ನೋವಿನಿಂದ ಆಚೆ ಬರೋದಕ್ಕೆ ನಿನಗೆ ಇದು ಸರಿಯಾದಂಥ ಮಾರ್ಗ. ಆದಷ್ಟು ಈ ನೇಚರಲ್ಲಿ ಕಾಲ ಕಳೆಯೋದಕ್ಕೆ ಪ್ರಯತ್ನ ಪಡು. ಯಾಕಂತಂದ್ರೆ ಈ ನೇಚರಷ್ಟು ಪ್ರೀತಿ ಕೊಡೋರು ನಮಗೆ ಈ ಜಗತ್ತಲ್ಲಿ ಬೇರೆ ಯಾರೂ ಸಿಗೋದಿಲ್ಲ. ಶುದ್ಧವಾದಂಥ ನೀರು, ಶುದ್ಧವಾದಂಥ ಗಾಳಿ, ಶುದ್ಧವಾದಂಥ ಆಹಾರ, ಇದೆಲ್ಲ ಆ ನೇಚರ್ ನಿನಗೆ ಕೊಡುತ್ತೆ. ಮೊದಲು ಆ ನೇಚರ್ಗೆ thanks ಹೇಳು. ನಾನು ಹೇಳಿದ ಕೆಲಸ ಇವತ್ತಿನಿಂದನೇ ಶುರು ಮಾಡು. ತಿಂಗಳಲ್ಲಿ ಒಂದು ಸತಿ ಆದರೂ ಲಾಂಗ್ ರೈಡ್ ಹೋಗು. ಅವಾಗ ನೋಡು ನಿನ್ನ ಮನಸ್ಥಿತಿ ಯಾವ ರೀತಿ ಚೇಂಜ್ ಆಗುತ್ತೆ ಅಂತ. ನಿನಗೇನಾದರೂ ನಿನ್ನ ನೋವನ್ನು ಹಂಚ್ಕೊಳಕ್ಕೆ ಯಾರೂ ಇಲ್ಲ ಅಂತಂದರೆ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡ. ನಾನು ನಿನ್ನ ನೋವನ್ನು ಕೇಳ್ತೀನಿ. ನನ್ನ ಇನ್ಸ್ಟಾ I ಡಿಯನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಬಂದು ನನಗೆ ಮೆಸೇಜ್ ಮಾಡು, ನಾನು ನಿನಗೆ ಕನೆಕ್ಟ್ ಆಗ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಮನಸ್ಸಿಗೆ ನೆಮ್ಮದಿ ಸಿಕ್ಕಿದ್ದೇ ಆದರೆ ಕಮೆಂಟಲ್ಲಿ ನಿಮ್ಮ ಅನಿಸಿಕೆನ ತಿಳಿಸೋದಕ್ಕೆ ಮರಿಬೇಡಿ. ಹಾಗೆ ನಿಮ್ಮ ಲಿಸ್ಟಲ್ಲಿದ್ದಂಥ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಡಿಯೋದಿಂದ ಏನಾದರೂ ಹೆಲ್ಪ್ ಆಗುತ್ತೆ. ನಿಮ್ಮ ಮನಸ್ಸಲ್ಲೂ ಏನಾದರೂ ಒಂದು ಟಾಪಿಕ್ ಇದ್ದರೆ ಕಮೆಂಟ್ ಮಾಡಿ, ನಾನೊಂದು ಬೆಸ್ಟ್ ಟಾಪಿಕನ್ನು ಚೂಸ್ ಮಾಡಿ ಆ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀನಿ. ಕೊನೆಯದಾಗಿ ನಾನೊಂದು ಪ್ರಾಮಿಸ್ ಮಾಡ್ತೀನಿ, ನಿನ್ನ ಜೀವನದಲ್ಲಿ ನೀನು ಎಷ್ಟೇ ನೋವು ಅನುಭವಿಸಿರು ನಾನು ಅದನ್ನು ರೀಕವರಿ ಮಾಡೇ ಮಾಡ್ತೀನಿ. ನಿನಗೆ ಆ ನೋವಿನಿಂದ ಹೊರಗೆ ತಂದೇ ತರ್ತೀನಿ. It's my challenge.